ಕನ್ನಡ ಕಾದಂಬರಿ ಕಥೆಗಳು ಆಡಿಯೋ ಬುಕ್ಸ್ ಧ್ವನಿಯಲ್ಲಿ ಕೇಳಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ದೊಡ್ಡ ಸಪೋರ್ಟ್. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಆಡಿಯೋ ಬುಕ್ ಪಡೆಯಿರಿ.
ಇಪ್ಪತ್ನಾಲ್ಕನೇ ಗಂಟೆ. ಅಲ್ಲ ಕಣಯ್ಯ, ನೀನೂ ಒಳ್ಳೆ ರುಸ್ತುಮ. ಅಂಬ್ಲಾ ಸ್ಟೇಷನ್ ಬರತೂ ಒಂಚೂರು ತಟ್ಟಿ ಎಬ್ಬಿಸ್ಬೇಡ್ವಾ? ಸುಮ್ಮನೆ ನಿಂಪಾಡಿಗೆ ನೀವು ರೈಲಿಳಿದು ನಡೆದು ಬಿಡೋದಾ? ನನಗೆ ಎಚ್ಚರ ಆಗೋದು ಒಂಚೂರು ತಡ ಆಗಿದ್ರೆ ಮುಂದಿನ ಸ್ಟೇಷನಿಂದ ರಿಕ್ಷಾ ಮಾಡ್ಕೊಂಡು ಬರ್ಬೇಕಾಗಿತ್ತು. ಅದಿರ್ಲಿ, ಇದೇ ನಿಮ್ದು ಅವತಾರ? ಒದ್ದೆ ಬಟ್ಟೆ, ಮೈಯೆಲ್ಲ ಕೆಸರು, ಎಲ್ ಜಾರ್ ಬಿದ್ರಿ, ಏನ್ ಕತೆ? ನಿಮ್ ನಡವಳಿಕೆ ನೋಡಿದ್ರೆ ಅನುಮಾನಾಸ್ಪದವಾಗಿ ಕಾಣುತ್ತೆ ಎಂದು ರಿಕ್ಷಾದವನಿಗೆ ಬಾಡಿಗೆ ಕೊಟ್ಟು ಅವನು ನಿರ್ಗಮಿಸುವವರೆಗೂ ಸಹ ಕಾಯದೆ ರಿಕ್ಷಾ ಇಳಿದಲ್ಲಿಂದಲೇ ಕೊರೆಯುತ್ತಾ ರಾಜಪ್ಪ, ಸುರೇಶ, ಗೌರಿ ನಿಂತಲ್ಲಿಗೆ ನಡೆದು ಬಂದ. ರಾಜಪ್ಪನ ಮಾತುಗಳಿಂದ ರಾತ್ರಿ ರೈಲಿನಲ್ಲಿ ನಡೆದಿದ್ದೆಲ್ಲ ನಿದ್ದೆ ಹೊಡೆಯುತ್ತಿದ್ದ ಈ ಕುಂಭಕರ್ಣನಿಗೆ ಗೊತ್ತೇ ಇಲ್ಲವೆಂದು ಸುರೇಶನಿಗನ್ನಿಸಿದರೂ ಅವನ ಮೇಲೆ ಯಾವುದೇ ನಿರ್ದಿಷ್ಟ ಕಾರಣವೂ ಇಲ್ಲದ ವಿಚಿತ್ರ ಗುಮಾನಿ ಸೂಕ್ಷ್ಮವಾಗಿ ಇದ್ದೇ ಇತ್ತು. ತಮ್ಮ ಈ ಅವತಾರಕ್ಕೆ ನಿಜವಾದ ಕಾರಣವೇನೆಂಬುದನ್ನು ಇವನಿಗೆ ಹೇಳಬೇಕೋ ಬೇಡವೋ ಎಂದು ಸುರೇಶನಿಗೆ ಚಿಂತೆಯಾಯಿತು. ಯಾರಿಂದಲೂ ಪತ್ತೆ ಮಾಡಲ ಸಾಧ್ಯವಾದ ಪ್ರಚಂಡ ನಾಟಕ ಇವನು ಆಡುತ್ತಿರಬಹುದೇ ಎಂದು ಸುರೇಶ ಯೋಚಿಸಿದ. ಏಕೆಂದರೆ ರಾಜಪ್ಪನನ್ನು ಎದುರುಗೊಂಡಾಗಿನಿಂದಲೂ ಅವನದು ನಟನೆಯೇ ಎಂದು ಪತ್ತೆ ಹಚ್ಚಲು ಸುರೇಶ ತನ್ನೆಲ್ಲಾ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಗಮನಿಸಿದ್ದ. ಆದರೆ ಸುರೇಶ ಕೇಳಿದ್ದಕ್ಕೆಲ್ಲ ರಾಜಪ್ಪ ಅತ್ಯಂತ ಸಮರ್ಪಕ ಮತ್ತು ಸಮಂಜಸ ಉತ್ತರ ಕೊಟ್ಟಿದ್ದ. ಇವನದು ಏನೋ ನಾಟಕ ಎನ್ನುವ ಅಂತಃಪ್ರೇರಣೆಯೊಂದನ್ನು ಬಿಟ್ರೆ ಸುರೇಶ ತನ್ನ ಅನುಮಾನಕ್ಕೆ ಯಾವ ಕಾರಣವನ್ನೂ ಕೊಡಲು ಸಾಧ್ಯವಿರಲಿಲ್ಲ. ನಿನ್ನೆಯಿಂದ ಬೆನ್ನು ಹತ್ತಿದ ಬೇತಾಳದಂತೆ ಯಾಕೆ ಇವನು ನಾವು ಹೋದಲ್ಲೆಲ್ಲಾ ಪ್ರತ್ಯಕ್ಷವಾಗುತ್ತಿದ್ದಾನೆ? ಕೇಳಿದರೆ ಅನುಮಾನಿಸಲ ಸಾಧ್ಯವಾದಷ್ಟೂ ಸರ್ವಸಮರ್ಪಕ ಉತ್ತರ ಇವನ ತಲೆಯೊಳಗೆ ರೆಡಿಯಾಗಿರುತ್ತೆ. ಇಷ್ಟು ಅನುಮಾನಾತೀತವಾಗಿ ನಡಕೊಳ್ಳಲು ಪೂರ್ವಾಭ್ಯಾಸ ಮಾಡಿಕೊಂಡ ನಟರಿಗೆ ಮಾತ್ರ ಸಾಧ್ಯವಲ್ಲವೇ? ನಮ್ಮ ನಡವಳಿಕೆ ಅನುಮಾನಾಸ್ಪದವಾಗಿದೆ ಅನ್ನುತ್ತಾನಲ್ಲ, ಕಳ್ಳನ ಮನಸ್ಸು ಹುಳ್ಳಹುಳ್ಳಗೆ ಅನ್ನುವಂತೆ ಇವನು ನಾಟಕ ಆಡುತ್ತಿರುವುದರಿಂದಲೇ ಇವನಿಗೆ ನಮ್ಮ ಮೇಲೆ ಗುಮಾನಿ ಎಂದೆಲ್ಲ ಯೋಚಿಸಿದ ಸುರೇಶ, ರಾಜಪ್ಪ, ನಮ್ಮ ನಡವಳಿಕೆ ಅನುಮಾನಾಸ್ಪದವಾಗಿದೆ ಅಂತ ನಿನಗನ್ನಿಸಿರುವ ಹಾಗೆಯೇ ನಮಗೂ ನಿನ್ನ ಬಗ್ಗೆ ಅನ್ನಿಸಿದೆ ಕಣಯ್ಯ. ನೀನು ನಮ್ಮ ಬೆನ್ನು ಹತ್ತಿ ಇಲ್ಲಿವರೆಗೂ ಯಾಕೆ ಬಂದೆ ಹೇಳು, ಆಮೇಲೆ ನಮ್ಮ ಕತೆ ಹೇಳ್ತೀನಿ ಎಂದು ಹೇಳಿದ. ಆದರೆ ಸುರೇಶನಿಗೆ ತಮ್ಮನ್ನು ಹಿಂಬಾಲಿಸಿ ಬಂದ ಕೆಂಪು ಮಂಜರಿನ ಖೇಡಿ ಗ್ಯಾಂಗು ಕೇವಲ ದುಡ್ಡು ಲಪಟಾಯಿಸಲು ಬಂದಿದ್ದವರು ಎಂದು ತಿಳಿದ ಮೇಲೆ, ಅದಕ್ಕಿಂತಲೂ ಹೆಚ್ಚಾಗಿ ಗುರುರಾಜ ಕವಿಯ ಕಾವ್ಯ ದೋಣಿ ಹೊಳೆಯಲ್ಲಿ ಅಂತರ್ಧಾನವಾದ ಮೇಲೆ ಇನ್ನು ಉಳಿಸಿಕೊಳ್ಳಬೇಕಾದ ಗುಟ್ಟು ಯಾವುದೂ ಇದೆ ಎಂದು ಅನ್ನಿಸಲಿಲ್ಲ. ರಾಜಪ್ಪನ ಗುಟ್ಟುಗಳನ್ನು ಹೊರಡಿಸಬೇಕೆಂದು ಮಾತ್ರವೇ ಅವನು ನಡೆದುದನ್ನೆಲ್ಲ ನೇರವಾಗಿ ಹೇಳದೆ ರಾಜಪ್ಪನನ್ನೇ ಪ್ರಶ್ನಿಸಿದ್ದು. ನಾನ್ ಹೇಳಬೇಕಾದ್ದು ತುಂಬಾ ಇದೆ ಕಣಯ್ಯ, ಅದೇನೋ ಫಕ್ಕನೆ ಮುಗಿಯೋ ಪುರಾಣ ಅಲ್ಲ, ಅದಕ್ಕೆ ರಿಕ್ಷಾದವನಿಗೆ ಬಾಡಿಗೆ ಕೊಟ್ಟು ವಾಪಸ್ ಕಳಿಸಿದ್ದು. ನಾನ್ ಬಂದಿದ್ದು ನಿಮ್ಮ ದುಡ್ಡು ನಿಮಗೆ ಕೊಟ್ಟು ಕಡತ ವಾಪಸಿಸ್ಕೊಂಡೋಗೋದಕ್ಕೆ. ಅಲ್ಲಯ್ಯ, ನಿನಗೆ ಎಡಿಟ್ ಮಾಡಿದರೆ ಸಿಗುವಷ್ಟು ದುಡ್ಡು ಸಿಕ್ಕಿದೆ, ಮತ್ಯಾಕೆ ನಿನಗೆ ಆ ಕಡತದ ಗೊಡವೆ? ದುರದೃಷ್ಟದ ಸಂಗತಿಯೆಂದ್ರೆ ಈಗ ನಾವು ನಿನಗೆ ಕೊಡಬೇಕೆಂದರೂ ಅದನ್ನು ನಿನಗೆ ಕೊಡೋ ಸ್ಥಿತಿಯಲ್ಲಿಲ್ಲ.
ಅದನ್ನ ಎಡಿಟ್ ಮಾಡಬೇಕು ಅಂತ ನಾನು ತಗೊಂಡಿದ್ದು ಸುಳ್ಳು ಕಾಣೋ. ಅದನ್ನು ನೀವು ಕೊಟ್ಟರೂ ಸರಿ, ಕೊಡದಿದ್ರೂ ಸರಿ, ಮುಖ್ಯ ನಿಮ್ಮ ದುಡ್ಡು ನೀವು ತಗೊಳ್ಳಿ. ನನ್ನನ್ನ ಶೇಷಪ್ಪ ಕಳಿಸಿದ್ದೇ ನಿಮ್ಮನ್ನೂ ನಿಮ್ಮ ದುಡ್ಡನ್ನು ಜೋಪಾನ್ ಮಾಡ್ಲಿಕ್ಕೆ. ಹಿಡಿರಿ ಈ ದುಡ್ಡು ನೀವು ತಗೊಳ್ಳಿ, ಆಮೇಲೆ ಮಿಕ್ಕ ಸಮಾಚಾರ ಎಂದು ಅವರ ದುಡ್ಡಿನ ಕಂತೆಗಳನ್ನು ಅವರತ್ತ ಹಿಡಿದ. ತಡಿ ತಡಿ, ಆ ದುಡ್ಡಿನ ಕಂತೆಗಳನ್ನು ಸದ್ಯಕ್ಕೆ ನಿನ್ನ ಚೀಲದೊಳಗೆ ಇಟ್ಕೊಳ್ಳು. ಇಲ್ಲೆಲ್ಲಾದರೂ ಕೈ ತಪ್ಪಿದ್ರೆ ನೆಟ್ಟಗದು ದೋಣಿ ಹೊಳಗೆ ಹೋಗಿ ಬೀಳ್ತದೆ. ನಿನ್ನ ಕಡತ ನೀರ್ಪಾಲಾಗಿದ್ದೇ ಹಂಗೆ. ನನಗೆ ನಿನ್ನ ವ್ಯವಹಾರ ಎಲ್ಲ ಸಂಪೂರ್ಣ ಅರ್ಥವಾದ ಹೊರತು ನಿನ್ನ ದುಡ್ಡು ನಾನು ಮುಟ್ಟೋದಿಲ್ಲ. ಶೇಷಪ್ಪ ಯಾಕೆ ಕಳಿಸಿದ ನಿನ್ನನ್ನ? ನಾವು ಶೇಷಪ್ಪನ ಅಂಗಡಿ ಹತ್ರ ಹೋದಾಗ ಅವನು ಮರ್ಡರ್ ಆಯ್ತಂತೂ ಅಜಿ ಕಾವಲು ನಿಂತಿದ್ದ ಪೊಲೀಸ್ ಹೇಳಿದ್ನಲ್ಲ. ಕರೆಕ್ಟ್. ನೀವು ದುಡ್ಡು ಇಸ್ಕೊಂಡು ಆ ಕಡೆ ಹೋದ ಕೂಡ್ಲೇ ಯಾವನೋ ಶೇಷಪ್ಪನಿಗೆ ಚೂರಿ ತೋರಿಸಿ ನಿಮಗೆ ಎಷ್ಟು ದುಡ್ಡು ಕೊಟ್ಟೆ ಹೇಳುವಂತೆ ಬೆದರಿಸಿದನಂತೆ. ಮಾತಿಗೆ ಮಾತಾಗಿ ಶೇಷಪ್ಪ ನಿಮ್ಮನ್ನು ಒಳಗೆ ಹಾಕಿಸೋದು ಹೇಗೆ ಅಂತ ನನಗೆ ಗೊತ್ತು ಅಂತ ಬೆದರಿಸಿದಕ್ಕೆ ಅವನು ಚೂರಿ ಹಾಕಿ ಓಡಿ ಹೋಗಿದ್ದು ಸತ್ಯ. ಆದರೆ ಮರ್ಡರ್ ಆಗಿದ್ದು ನಿಜವಲ್ಲ. ನಾನು ಆಸ್ಪತ್ರೆಗೆ ಶೇಷಪ್ಪನ ನೋಡಲು ಹೋದಾಗ ಅವನು ಪಿಕ್ ಪಾಕೆಟ್ ಜಾನಿ ಗ್ಯಾಂಗಿನವನೇ ಚೂರಿ ಹಾಕಿದವನಿರಬಹುದು. ಅವರು ನಿಮ್ಮನ್ನು ಬೆನ್ನು ಹತ್ತುವುದು ಖಂಡಿತ. ಹೇಗಾದರೂ ಅವರನ್ನು ಊರು ತಲುಪಿಸಿ ಬಾ ಅಂತ ನನಗೆ ಹೇಳಿದ. ನಿನ್ನ ಮಾವನಿಂದ ಶೇಷಪ್ಪನಿಗೆ ತುಂಬಾ ಉಪಕಾರವಾಗಿದೆ ಅಂತೆ. ಆ ಋಣ ತೀರಿಸಲು ನನ್ನ ತಲೆಯ ಮೇಲೆ ಈ ಜವಾಬ್ದಾರಿ ಹಾಕಿದ. ನಾನು ಊರೆಲ್ಲ ಹುಡುಕಿ ಕೊನೆಗೆ ರೈಲಿನಲ್ಲಿ ನಿನ್ನ ಪತ್ತೆ ಮಾಡಿದೆ ಅಷ್ಟೇ. ಈಗ್ಲಾದ್ರೂ ಪರಿಹಾರ ಆಯನೆಯ ನಿನ್ನ ಅನುಮಾನ? ಇನ್ನಾದ್ರೂ ದುಡ್ಡು ವಾಪಸ್ ಮಾರಬಹುದೋ? ಏನ್ ಹೇಳಿಯ ನೀನು? ಅನುಮಾನ ಪರಿಹಾರ ಆಗೋದು ಹೇಗಯ್ಯ? ಶೇಷಪ್ಪ ನಿನಗೆ ಗೊತ್ತಾದ್ದು ಹೇಗೆ? ಅವನು ಯಾಕೆ ನಿನಗೆ ನಮ್ಮ ಯೋಗಕ್ಷೇಮದ ಜವಾಬ್ದಾರಿ ವಹಿಸಿದ? ನೀನು ಅವನ ಅಂಗಡಿ ಮುಂದೆ ಅಡ್ಡಾಡುತ್ತಿದ್ದಾಗ ಅವನು ನಿನ್ನತ್ತ ತಿರುಗಿಯೂ ನೋಡ್ಲಿಲ್ಲ. ಇಪ್ಪತ್ನಾಲ್ಕು ಗಂಟೆಯಿಂದ ತರಾನುತರ ಯೋಚಿಸಿ ನನ್ನ ತಲೆ ಕೆಟ್ಟು ಹೋಗಿದೆ. ಇವಕ್ಕೆಲ್ಲ ಸಮಂಜಸ ಉತ್ತರ ಕೊಡ್ಲೇಬೇಕು ನೀನು. ಲೋ ಸುರೇಶ, ನಿಜ ಹೇಳ್ಬೇಕಂದ್ರೆ ತಲೆ ಕೆಡ್ತಾ ಇರೋದು ನನಗೆ. ಯಾಕೇನು? ನಿನಗೆ ಒಂದೂವರೆ ಲಕ್ಷ ಚಿಲ್ಲರೆ ನಿನ್ನೆ ಪಾವತಿ ಮಾಡಿದವನು ನಮಗೆ ಬೇಕಾಗಿರೋ ವ್ಯಕ್ತಿ, ವಾಂಟೆಡ್ ಪರ್ಸನ್ನು. ನೀನು ನನ್ನ ವಿಷಯ ಎಲ್ಲ ತಿಳ್ಕೋಬೇಕಂತಿದ್ರೆ ಆ ಚೆಕ್ಕು ಅವನು ನಿನಗೆ ಯಾಕೆ ಕೊಟ್ಟ, ಅವನ ಹತ್ರ ನೀನು ಏನ್ ವ್ಯವಹಾರ ನಡೆಸ್ತಾ ಇದ್ದೀಯಾ ಅನ್ನೋ ಪ್ರಶ್ನೆಗೆ, ಆಮೇಲೆ ಆ ದುಡ್ಡನ್ನ ಅನಾಮತ್ತು ನೀನು ನಿನ್ನ ಹೆಂಡತಿಯನ್ನು ಸೇರಿಕೊಂಡು ನನ್ನ ಚೀಲದೊಳಗೆ ತುರುಕಿ ಕಡತ ಕೊಂಡುಕೊಂಡ್ರಲ್ಲ, ಅದು ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹೇಳ್ಬೇಕು. ನೀವಿಬ್ಬರೂ ತೋರಿಸಿಕೊಳ್ಳುವಷ್ಟು ಮುಗ್ಧರಲ್ಲ ಅಂತ ನನಗೆ ಗುಮಾನಿ ಶುರುವಾಗಿದೆ. ಅದಕ್ಕೆ ಹಂಗಲ್ಲ ರಾಜಪ್ಪ, ನಾವು ಯಾವ ಖದೀಮರ ಗ್ಯಾಂಗಿಗೂ ಸೇರಿಲ್ಲ ಅಂತ ಭಾಷೆ ಕೊಡ್ತೀನಿ. ಆದ್ರೆ ಅದೆಲ್ಲ ನಿನಗೆ ಹೇಳುವ ಮೊದಲು ನೀನು ಯಾವ ಖದೀಮರ ಗ್ಯಾಂಗಿನವನೂ ಅಲ್ಲ ಅಂತ ನನಗೆ ಗ್ಯಾರಂಟಿ ಆಗ್ಬೇಕು. ನನಗೆ ಚೆಕ್ಕು ಕೊಟ್ಟ ಜೀವನ್ ಲಾಲ್ ನಮಗೆ ಬೇಕಾಗಿರುವನು ಒಂದೇ ಅಲ್ಲ. ಯಾರಯ್ಯ ಈ ಬಹುವಚನದ ನಾವು? ಎಷ್ಟು ಜನ ಇದ್ದಾರೆ ನಿನ್ನ ಜೊತೆ? ಬೇಕಾಗಿರೋವನು ಅಂದ್ರೆ ಏನರ್ಥ? ಬಹಳ ಆಪ್ತ ಅಂತಾನೋ ಅಥವಾ ಬಂಧಿಸಲು ಬೇಕಾಗಿದ್ದಾನೆ ಅಂತಾನೋ? ಇದೆಲ್ಲ ಅನುಮಾನಕ್ಕೆ ಉತ್ತರ ಸಿಕ್ಬೇಕು. ಅಲ್ಲಿವರೆಗೂ ನೀನಲ್ಲ ನಿಮ್ಮಜ್ಜ ಬಂದ್ರೂ ನನ್ನ ಬಾಯಿ ಬಿಡಿಸೋದಕ್ಕೆ ಸಾಧ್ಯವಿಲ್ಲ. ಯಾವ ರಿಸ್ಕನ್ನು ತಗೊಳ್ಳೋದಕ್ಕೆ ನಾನು ತಯಾರಿಲ್ಲ. ತಿಳ್ಕೊ. ನೀನು ಸುಳ್ಳಾದ್ರೂ ಹೇಳು, ನಿಜ ಆದ್ರೂ ಹೇಳು, ಒಟ್ಟಿನಲ್ಲಿ ನನ್ನ ತಲೆಯೊಳಗಿರುವ ಸಮಸ್ಯೆಗಳು ಪರಿಹಾರವಾದ್ರೆ ಸರಿ. ಇಲ್ಲಪ್ಪ, ನಿಜಾನೇ ಹೇಳ್ತೀನಿ ಕೇಳು. ನಿನ್ನ ತಲೆಯೊಳಗಿರುವ ಸಮಸ್ಯೆಗಳೆಲ್ಲ ಅದರಿಂದ ಪರಿಹಾರವಾಗುತ್ತವೆ ಅಂತ ಗ್ಯಾರಂಟಿ ಮಾತ್ರ ಕೊಡೋದಕ್ಕಾಗಲ್ಲ. ನೀನು ನಿನ್ನ ಸಮಸ್ಯೆಗಳಲ್ಲೆಲ್ಲ ಕೂಲಂಕಷವಾಗಿ ಹೇಳಿದ್ರೆ ಇಬ್ಬರೂ ಕೂಡಿಕೊಂಡು ಜುಗಾರಿ ಕ್ರಾಸಿನ ಒಗಡುಗಳನ್ನೆಲ್ಲ ಬಿಡಿಸೋದಕ್ಕೆ ಪ್ರಯತ್ನ ಪಡಬಹುದು. ನಾನು ನನ್ನ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಕೆಲಸ ನೀನು ಮೈಸೂರು ಬಿಟ್ಟ ಆರು ತಿಂಗಳ ಮೇಲೆ ಬಿಟ್ಟು ವಿಶ್ವೇಶ್ವರ ಸೆಕ್ಯೂರಿಟೀಸ್ ಅಂತ ಒಂದು ಡಿಟೆಕ್ಟಿವ್ ಏಜೆನ್ಸಿ ತೆರೆದೆ. ಅದು ಯಾಕೆ ತೆರೆದೆ, ಈ ಕೆಲಸಕ್ಕೆ ನಾನು ಯಾಕೆ ಹೋಗಬೇಕಾಯಿತು, ಅವೆಲ್ಲ ವಿವರಗಳು ಈಗ ಬೇಡ.
ನಾನು ಬಿಟ್ಟ ಮೇಲೆ ಆ ಕೆಲಸಕ್ಕೆ ರಾಮಾನುಜ ಅಂತ ಒಬ್ಬ ಸೇರಿಕೊಂಡ. ನಿನಗ್ ಗೊತ್ತಿರಬಹುದು, ನಮಗಿಂತ ಒಂದು ವರ್ಷ ಜೂನಿಯರ್ ಕಣೋ. ಪಿಳ್ಳುಜುಟ್ಟು ಬಿಟ್ಕೊಂಡು ಕಾಲೇಜಿಗೆ ಬರಾನೆ ಅಂತ ಹಾಸ್ಯ ಮಾಡ್ತಿದ್ರಲ್ಲ ಎಲ್ಲ, ಅವನೇ. ಅವನು ಕೆಲಸಕ್ಕೆ ಸೇರಿ ಒಂದು ತಿಂಗಳಿಗೆ ಅವನ್ನ ಯಾರೋ ಮರ್ಡರ್ ಮಾಡಿದ್ರು. ಬೆಳ್ಳಿಯಪ್ಪ ಅಂತ ಒಬ್ಬ ಕೊಡಗ ಈ ಅಯ್ಯಂಗಾರಿ ಹೆಣ್ಣಿಗೆ ಕಣ್ಹಾಕಿದ್ದ ಅಂತೆ, ಅವನೇ ಇದಕ್ಕೆ ಕಾರಣ ಅಂತ ಪೊಲೀಸ್ನವರು ಅವನ ಮೇಲೆ ಖೂನಿ ಕೇಸು ಹಾಕಬೇಕೆಂದಿದ್ದಾಗ ಅವನು ನನ್ನ ಹತ್ರ ಬಂದು ತಾನು ನಿರಪರಾಧಿ, ಹೇಗಾದಲೂ ಬಚಾವ್ ಮಾಡಬೇಕು ಅಂತ ಗೋಗರೆದ. ಹಂಗಾಗಿ ನಾನು ಈ ಕೇಸು ಕೈಗೆ ತಗೊಂಡೆ. ಅವನೇನೋ ಬಚಾವ್ ಮಾಡದೆ ಎನ್ನುಗು, ಯಾಕಂದ್ರೆ ಅವನ ಮೇಲೆ ಕೇಸು ಹಾಕಲು ನಿಜವಾಗಲೂ ಪೊಲೀಸರಿಗೆ ಯಾವ ಸಾಕ್ಷ್ಯಾಧಾರವೂ ಇರಲೇ ಇಲ್ಲ. ಆದರೂ ಬೆಳ್ಳಿಯಪ್ಪ ನಿರಪರಾಧಿ ಅನ್ನೋದನ್ನ ಪ್ರತಿಪಾದಿಸ್ತಾ ನನಗೆ ಒಂದು ಸಮಸ್ಯೆ ಶುರುವಾಯಿತು. ಹಾಗಾದ್ರೆ ಯಾರು ಯಾಕೆ ಈ ಅಯ್ಯಂಗಾರಿಯನ್ನು ಖೂನಿ ಮಾಡಿದರು ಅಂತ. ಅದನ್ನು ತನಿಖೆ ಮಾಡ್ತಾ ನಿನಗೆ ಕೊಟ್ಟ ಕಡತ ಸಿಕ್ಕಿದ್ದು ನನಗೆ ಆವಾಗಲೇ. ಅವನು ಅದರ ಮೇಲೆ ಮಾಡಿದ ಸಂಶೋಧನೆಯ ಕರಡು ಪ್ರತಿಗಳನ್ನು, ನೋಟುಗಳನ್ನೆಲ್ಲ ನಾಶ ಮಾಡಿದ್ರು. ಬರೇ ಈ ಕಡತ, ಆಮೇಲೆ ಇದನ್ನ ಎಡಿಟ್ ಮಾಡಿಕೊಡಲು ಯಾರೋ ಅಯ್ಯಂಗಾರಿಗೆ ಕೊಟ್ಟ ಮುಂಗಡ ಹಣ, ಇಷ್ಟೇ ನನಗೆ ಸಿಕ್ಕಿದ್ದು. ಅವನಿಗೆ ಕೊಟ್ಟ ಹಣದ ಮೇಲೆ ಏನಾದರೂ ಕೊಲೆಪಾತಕಿಗಳ ಬೆರಳಚ್ಚು ಮೂಡಿದೆ ಅಂತ ಪರೀಕ್ಷೆಗೆ ತಗೊಂಡು ಹೋದಾಗ ಯಾವ ಬೆರಳಚ್ಚೂ ಸಿಗದಿದ್ದರೂ ಇನ್ನೊಂದು ದೊಡ್ಡ ಜಾಡು ಪತ್ತೆಯಾಯಿತು. ಆ ನೋಟುಗಳು ಅದ್ಭುತ ಕೋಟಾ ನೋಟುಗಳಾಗಿದ್ದವು. ಬೆರಳಚ್ಚು ಮೂಡಿದೆ ಅಂತ ಪರೀಕ್ಷೆ ಮಾಡಲು ಒಯ್ಯದಿದ್ದರೆ ಅವು ಕೋಟಾ ನೋಟುಗಳು ಅಂತ ನಾನಿರಲಿ ಬ್ಯಾಂಕಿನವರಿಗೂ ಪತ್ತೆ ಹಚ್ಚೇದಕ್ಕೆ ಸಾಧ್ಯವಿರಲಿಲ್ಲ. ಅದರ ಜಾಡಿನಲ್ಲಿ ಹಾಗೇ ಪತ್ತೆ ಮುಂದುವರಿಸಿದೆ. ಆ ನೋಟುಗಳು ಬೆಂಗಳೂರು ಪುಸ್ತಕದ ವ್ಯಾಪಾರಿ ಮಂಘಾರಾಮನಿಂದ ಬಂದವೆಂದು ಅಲ್ಲಿಂದ ಮುಂದೆ ಆ ನೋಟಿನ ಜಾಡು ಎಲ್ಲೆಲ್ಲೋ ಸುತ್ತಿ ಜುಗಾರಿ ಕ್ರಾಸ್ ಜೀವನ್ಲಾಲ್ ರೇಗೂ ಬಂತು. ನಾನು ಅದರ ಜಾಡು ಹಿಡಿದು ಇಲ್ಲಿವರೆಗೂ ಬರ್ತಿರ್ಲಿಲ್ಲ. ಕೇಂದ್ರ ಗೂಢಚಾರ ಶಾಖೆಯವರು ನನಗಿಂತ ಮೊದಲೇ ಇದರ ಜಾಡು ಹಿಡಿದು ತನಿಖೆ ನಡೆಸ್ತಾ ಇದ್ರು. ಆದರೆ ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟಿನವರು, ರಾಜಕಾರಣಿಗಳು ಎಲ್ಲ ಈ ದಂಧೆಯಲ್ಲಿ ಸೇರಿಕೊಂಡಿದ್ದುದರಿಂದ ತನಿಖೆ ತುಂಬಾ ಕ್ಲಿಷ್ಟವಾಗಿ ನಮ್ಮ ಖಾಸಗಿ ಡಿಟೆಕ್ಟಿವ್ ಏಜೆನ್ಸಿಯ ಸಹಾಯ ಕೋರಿದ್ರು. ಲಕ್ಷಾಂತರ ರೂಪಾಯಿ ಫ್ರೀಸ್ ಕೊಡ್ತೀವಿ ಅಂತ ಹೇಳಿದ್ದರಿಂದ ನಾನೇ ಖುದ್ದು ಆಸಕ್ತಿ ವಹಿಸಿ ಕೆಲಸ ಮಾಡ್ತಿದ್ದೆ. ಈ ದಂಧೆಗೆ ಅಪರಿಚಿತನಾಗಲು ಶೇಷಪ್ಪ ಒಪ್ಪಿಕೊಂಡಿದ್ದರಿಂದ ಪರಿಚಯವಾಯಿತು. ಈ ಕೇಸು ಇವತ್ತು ನಾಳೆಯಲ್ಲಿ ಕ್ಲೋಸ್ ಆಗಿ ಆಪಾದಿತರೆಲ್ಲ ಒಳಗೆ ಹೋಗುವ ಹಂತದಲ್ಲಿರೋದ್ರಿಂದ ನಿನಗೆ ಹೇಳಿದರೆ ತೊಂದರೆ ಇಲ್ಲವೆಂದು ಹೇಳಿದ್ದೇನೆ. ಈಗ ನಿನ್ನ ಸಂಶಯ ಸಾಕಷ್ಟು ಪರಿಹಾರ ಆಗಿರಬಹುದಲ್ವಾ? ಇಲ್ಲ, ಏನೇನೂ ಆಗಿಲ್ಲ. ನನ್ನ ಸಂಶಯ ಹೆಚ್ಚಾಗ್ತಾ ಇದೆ. ಹಾಗಿದ್ರೆ ಸಂಶಯಾತ್ಮ ವಿನಶ್ಯತಿ. ನಿನ್ನ ಕತೆ ಮುಗೀತು ಬಿಡು. ನಾನಂತೂ ಸುಳ್ಳು ಹೇಳ್ತಾ ಇಲ್ಲಪ್ಪ. ನಿನಗೆ ಆ ಕಾವ್ಯ ಅಯ್ಯಂಗಾರಿ ಎಡಿಟ್ ಮಾಡ್ತಿದ್ದಕ್ಕೂ ಮೀನಿಗೂ ಏನು ಸಂಬಂಧ ಅಂತ ಅನುಮಾನ ಬರ್ಲಿಲ್ವಾ? ಆ ಕಾವ್ಯ ಓದಿ ನೋಡಿದಾಗ ಏನನ್ನಿಸ್ತು? ಅನ್ನಿಸೋದೇನೋ, ಅದೊಂದು ಹಳೆಗನ್ನಡ ಕಗ್ಗ. ಈ ದರಿದ್ರ ಕಡತಗಳಿಂದ ಕಗ್ಗಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಲ್ವೇನಯ್ಯ ನಾನು ಕೆಲಸ ಬಿಟ್ಟು ಸೆಕ್ಯೂರಿಟಿ ಏಜೆನ್ಸಿ ತೆಕ್ಕೊಂಡು ಕಳ್ಳರನ್ನ ಕಾಯ್ತಾ ಕಾಲ ಹಾಕ್ತಿರೋದು. ನೀನು ಒಂದೂವರೆ ಲಕ್ಷ ಕೊಡ್ತೀನಿ ಅಂದಾಗ್ಲೇ ನನಗರ್ಥ ಆಯ್ತು, ಗಂಡು ಹೆಣ್ಣು ಇಬ್ಬರು ಜಂಟಿ ಹುಚ್ಚರು ಅಂತ. ಹುಚ್ಚರೂ ಅಲ್ಲ, ಬೆಪ್ರೂ ಅಲ್ಲ. ನೀನು ಜೀವನ್ಲಾಲ್ ಗ್ಯಾಂಗಿನ ಮೇಲೆ ಇದೂ ಒಂದು ಕೇಸ್ ಫೈಲ್ ಮಾಡಬಹುದು. ರಾಮಾನುಜ ಅಯ್ಯಂಗಾರಿ ರೀತಿಯಲ್ಲಿ ಇಲ್ಲಿ ಹತ್ತಾರು ಜನ ನಾಪತ್ತೆಯಾಗಿರೋದಕ್ಕೆ ಸಂಬಂಧಪಟ್ಟಿರೋ ಕೇಸಿದು ಎಂದು ಸುರೇಶ ನಿನ್ನೆ ಕ್ಯಾಪ್ಟನ್ ಖುದ್ದೂಸಿನ ಘಾಟಿ ಎಕ್ಸ್ಪ್ರೆಸ್ ಹತ್ತಿದಾಗಿನಿಂದ ಕಮಾನು ಸೇತುವೆವರೆಗೆ ನಡೆದ ಘಟನೆಗಳನ್ನು, ಅದನ್ನು ಅವನು ವಿಶ್ಲೇಷಿಸಿ ಅರ್ಥ ಮಾಡಿಕೊಂಡಿರುವ ಬಗೆಯನ್ನು ರಾಜಪ್ಪನಿಗೆ ವಿವರಿಸಿದ. ಜೀವನ್ಲಾಲ್ ಮೇಲೆ ಹೇಗೆ ಕೇಸ್ ಹಾಕ್ತಿ? ಕಡತ ನದಿಯಲ್ಲಿ ಕೊಚ್ಚಿಕೊಂಡು ಹೋಯ್ತಲ್ಲ, ಎವಿಡೆನ್ಸೇ ಇಲ್ವಲ್ಲ ಈಗ.
ಶ್ ಶ್ ಎಂದು ಗಟ್ಟಿ ಮಾತಾಡದಂತೆ ಗೌರಿಲೆ ಸೂಚಿಸಿ, ರಾಜಪ್ಪ, ಜೀವನ್ಲಾಲ್ ಬಾಯಿಗೆ ಮಣ್ಣು ಹಾಕ್ಲಿ, ಅವನು ಅವನ ಗ್ಯಾಂಗು ಒಟ್ಟಿಗೆ ಒಳಗೆ ಹೋಗ್ತಾರೆ. ಅವನ ಮನೆ ಕಕ್ಕಸ್ಸಿನ ಸೆಪ್ಟಿಕ್ ಟ್ಯಾಂಕ್ ಗುಂಡಿಯ ಒಳಗೆ ಕಳ್ಳನೋಟು ಪ್ರಿಂಟ್ ಮಾಡಿದ ಹೈಡಲ್ಬರ್ಗ್ ಮುದ್ರಣಯಂತ್ರ, ಎನ್ಗ್ರೇವಿಂಗುಗಳು ಎಲ್ಲ ಇರೋದು ಪತ್ತೆಯಾಗಿದೆ. ಎಲ್ಲರನ್ನೂ ರೌಂಡ್ ಆಫ್ ಮಾಡ್ತಾ ಇದ್ದಾರೆ. ನಾಳೆ ಒಳಗೆ ಅರ್ಧಕ್ಕರ್ಧ ಜನ ದೇವಪುರದವರು ಲಾಕಪ್ಪಿನ ಒಳಗಿರ್ತಾರೆ, ನೋಡ್ತೀರಿ. ಆದ್ದರಿಂದ ನಿಮಗೆ ಇನ್ನು ಪ್ರಾಣಭಯದಲ್ಲಿ ತಪ್ಪಿಸಿಕೊಂಡು ಓಡೋ ಪ್ರಮೇಯವೇ ಬರೋದಿಲ್ಲ ಎಂದು ರಾಜಪ್ಪ ಗೌರಿಗೂ ಸುರೇಶನಿಗೂ ಕೆಂಪುಕಲ್ಲು ಗುಟ್ಟು ಗೊತ್ತಾಗಿರುವುದರಿಂದ ಉಂಟಾಗಿರುವ ಪ್ರಾಣಭೀತಿ ನಿರಾಧಾರವಾದದ್ದು ಎಂದು ಧೈರ್ಯ ಹೇಳಿದ. ಹಂಗಿದ್ರೆ ನಡೀರಿ, ದುಡ್ಡಿಸ್ಕೊಂಡು ತಣ್ಣಗೆ ಮನೆಗೆ ಹೋಗಿ ಬಟ್ಟೆ ಬದಲಾಯಿಸಿ ನಿದ್ದೆ ಮಾಡೋಣ ಎಂದು ನಿಶ್ಚಿಂತೆಯ ಭಾವದಲ್ಲಿ ಗೌರಿ ಹೇಳಿದಳು. ರಾಜಪ್ಪ ಮಾತಾಡದೆ ಹೊಳೆ ಕಡೆ ದಿಷ್ಟಿಸುತ್ತಾ ಸುಮ್ಮನೆ ನಿಂತಿದ್ದ. ಸುರೇಶ, ಏನಯ್ಯ, ಬಹಳ ಆಳವಾಗಿ ಏನನ್ನೋ ಚಿಂತಿಸುತ್ತಿರುವ ಹಾಗೆ ತೋರುತ್ತೆ ಎಂದು ಕೇಳಿದ. ನೀನು ಹೇಳಿದ ಗುರುರಾಜ ಕವಿಯ ಕಾವ್ಯದ ಅರ್ಥ ನಿಜವಾ ಅಂತ ಯೋಚಿಸ್ತಾ ಇದ್ದೀನ್ ಕಣೋ. ಹೌದಾ ಅಲ್ಲವಾ ನೋಡೋಣ ಅಂದ್ರೆ ಅದನ್ನು ತೆಗೆದು ಹೊಳಗೆ ಎಸೆದ್ಬಿಟ್ಟಿರಾ. ಅದಾವ ಪದ ಅದರಲ್ಲಿ ಮಿಸ್ ಆಗಿರೋದು ಎಂದು ಕೇಳಿದ. ಅದನ್ನು ನಾನು ನನ್ನ ಹೆಂಡತಿಗೂ ಹೇಳಿಲ್ಲ, ಅಂಥದ್ರಲ್ಲಿ ನಿನಗೆ ಹೇಳಿನೇನಯ್ಯ. ಹೇಳಿದರೆ ಅದನ್ನ ಇಡೀ ಲೋಕಕ್ಕೆ ಹೇಳಬೇಕು, ಇಲ್ಲ ಯಾರಿಗೂ ಹೇಳಬಾರ್ದು. ಮತ್ತೆ ಹೊಸ ಗಂಡಾಂತರಗಳನ್ನ ಮೈಮೇಲೆ ಎಳ್ಕೊಳ್ಳೋದಕ್ಕೆ ನಾನಂತೂ ತಯಾರಿಲ್ಲ. ನೀನು ಇದನ್ನೂ ಜೀವನ್ಲಾಲ್ ಕೇಸಿನಲ್ಲಿ ಸೇರಿಸಿ ಕೋರ್ಟಿನಲ್ಲಿ ಕೇಳಿದ್ರೂ ನಾನು ಬಾಯಿ ಬಿಡೋದಿಲ್ಲ ತಿಳ್ಕೊ. ಅಂಥ ಮುಗ್ಧಾಳ ಕೆಲಸ ಮಾಡೋದಕ್ಕೆ ನಾನು ಹೋಗೋದಿಲ್ಲ. ನೋಡು ಸುರೇಶ, ಸರ್ಕಾರಕ್ಕೆ ಅಗತ್ಯ ಇಲ್ಲದಿರೋ ಕೇಸಿನ ತಂಟೆಗೆ ಹೋಗ್ಕೂಡ್ದು. ಅವುಗಳ ಹಿಂದೆ ಯಾವ್ಯಾವ ಕುಳಗಳ ಕೈವಾಡ ಇರದೋ ಯಾರಿಗ್ಗೊತ್ತಯ್ಯ. ಜನಗಳ ಕಣ್ಣು ಒರೆಸೋದಕ್ಕೆ ನಮಗೆ ಈ ಕಡೆಯಿಂದ ಹಿಡೀರಿ ಅಂತ ಹೇಳ್ಬಿಡ್ತಾರೆ. ಆ ಕಡೆಯಿಂದ ಇಂಥವನೊಬ್ಬ ಆಸಾಮಿ ಬರಿದಾನೆ, ಖಲಾಸ್ ಮಾಡಿ ಅಂತ ವರ್ತಮಾನನೂ ಕೊಟ್ಬಿಡ್ತಾರೆ. ಅದಕ್ಕೆ ಅಧಿಕಾರಿಗಳೆಲ್ಲ ಮೇಲಿಂದ ಆರ್ಡರ್ ಇಲ್ಲದಿದ್ದರೆ ಕಣ್ಣೆದುರ ಅನ್ಯಾಯ ನಡೀತಿದ್ರೂ ಸುಮ್ಮನೆ ಇದ್ಬಿಡ್ತಾರೆ. ಮೇಲಿನವರಿಗೆ ಇದೆಲ್ಲ ಅಗತ್ಯ ಇದೆಯೋ ಏನೋ ಅಂತ. ಹಿಂಗಿದೆ ದೇಶದ ಪರಿಸ್ಥಿತಿ. ಅಂಥದ್ರಲ್ಲಿ ನಾನು ಯಾಕೆ ಮೇಲೆ ಬಿದ್ದು ಯಾರಿಗೂ ಬೇಡದ ಕೇಸ್ ಫೈಲ್ ಮಾಡಲು ಹೋಗ್ಲಿ ಹೇಳು? ನೀನೂ ಆ ಕಾವ್ಯ ಪಬ್ಲಿಷ್ ಮಾಡಿದ್ರೆ ದೊಡ್ಡ ಮುಠಾಳತನ ಆಗಿತ್ತು.
ನೀನು ಆ ಕಾವ್ಯ ಪಬ್ಲಿಷ್ ಮಾಡಿದ್ರೆ ದೊಡ್ಡ ಮುಟಾಳತನ ಆಗಿತ್ತು. ಅಲ್ಲ ಕಣಯ್ಯ, ಇಂಥದೊಂದು ಸೀಕ್ರೆಟ್ ನಮ್ಗೆ ಗೊತ್ತಾಗಿರೋದು ನಮ್ಮ ಪೂರ್ವಜನ್ಮದ ಪುಣ್ಯ ಅಲ್ವೇನಯ್ಯ? ನಿಜ ಹೇಳ್ಬೇಕೆಂದ್ರೆ ನೀನ್ ಹೇಳಿರೋ ಇನ್ಫಾರ್ಮೇಷನಿಗೆ ಕೋಟಿಗಟ್ಲೆ ಬೆಲೆ ಆಗತ್ತೆ. ಹಂಗಾದ್ರೆ ಒಂದು ಕೋಟಿ ಇಡ್ರಿ ಇಲ್ಲಿ ಎಂದಳು ನಗುತ್ತಾ ಗೌರಿ. ಅದಕ್ ಮೊದ್ಲು ಈ ಒಂದೂವರೆ ಲಕ್ಷ ವಾಪಸ್ ತಗೊಳ್ಳಿ. ಒಂದ್ಸಾರಿ ಹೋಗಿ ಆ ಕೆಂಪು ಕಲ್ಲು ಅದೆಲ್ಲಿ ಸಿಗತ್ತೆ ನೋಡ್ಕೊಂಡ್ ಬರೋಣ. ಆಮೇಲೆ ನಿಮ್ಮ ಒಂದು ಕೋಟಿ ತೀರ್ಸೋದ್ ಕಷ್ಟವಾ? ಅಲ್ಲಿ ಸ್ಪಾಟಲ್ಲೇ ತೀರ್ಮಾನ ಮಾಡ್ಬಿಡ್ತೀನಿ ಎಂದು ಹೊಸದೊಂದು ಗಂಡಾತರಕಾರಿ ಯೋಜನೆಯನ್ನು ರಾಜಪ್ಪ ತಮಾಷೆಯಾಗಿ ಅವರ ಮುಂದಿಟ್ಟ. ಆ ಕಲ್ಪನೆಗೆ ಗೌರಿಗೆ ರೋಮಾಂಚನವಾಗಿ, ಅದರ ಬೆಲೆ ಇಡೀ ಭೂಮಂಡಲ ಅಂತೆ ಕಿಣಿ, ಕುಂಟರಾಮ ನಮಗೆ ಸುರಂಗದೊಳಗೆ ಹೇಳಿದ. ಕಲ್ಲು ಸಿಕ್ಕ ಮೇಲೆ ಶಿಫಾರಸು ಪತ್ರ ತಗೊಳ್ಳೋದಕ್ಕೆ ಅವನ್ನ ಕರ್ಕೊಂಡ್ಬರಬೇಕಾಗತ್ತೆ ಎಂದಳು. ಕುಂಟರಾಮ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಆ ಸುರಂಗದಲ್ಲಿ ಕದ್ದು ಕಾಲು ಹಾಕ್ತಿದ್ದಾನೆ. ಇವಳಿಲ್ಲಿ ಅವನ ಸಂಗತಿ ಟಾಮ್ ಟಾಮ್ ಮಾಡ್ತಿದ್ದಾಳೆ. ನಾನು ಗುರುರಾಜ ಕವಿಯ ಕಳೆದುಹೋದ ಪದ ಯಾಕೆ ಯಾರಿಗೂ ಹೇಳಲ್ಲ, ಈಗಿಬ್ರಿಗೂ ಗೊತ್ತಾಯ್ತಾ? ಒಂದ್ ವಿಷಯ ನೀವಿಬ್ರೂ ಸ್ಪಷ್ಟವಾಗಿ ತಿಳ್ಕೊಂಡಿರಿ. ಗುರುರಾಜ ಕವಿಯ ಕಾವ್ಯ ಕೈಯಲ್ಲಿಲ್ಲದೆ ಯಾವ ಬ್ರಹ್ಮನಿಗೂ ಆ ಜಾಗ ಪತ್ತೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಥು, ನೀನೊಬ್ಬ ತರೆ ಕಣೋ ಎಂದು ನಿರುತ್ಸಾಹಗೊಳಿಸುತ್ತಿರುವುದಕ್ಕೆ ರಾಜಪ್ಪ ರೇಗಿ ಸುರೇಶನಿಗೆ ಬೈದ.
ತರೇನೂ ಅಲ್ಲ, ಏನೂ ಅಲ್ಲ, ಕುಂಟರಾಮನೇ ಸ್ಪಷ್ಟವಾಗಿ ಹೇಳಿದನಲ್ಲ, ಅವನಿಗೆ ಸಹಿತ ಆ ಜಾಗ ಮತ್ತೊಂದು ಸಾರಿ ಪತ್ತೆ ಹಚ್ಚೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಬೇಕಾದ್ರೆ ಗೌರಿಯನ್ನೇ ಕೇಳು. ಇದೊಂದು ಕಗ್ಗತ್ತಲೆಯ ಕಾಡು ಕಣೋ. ಸರಿಯಾದ ನಕಾಶೆ ಇಲ್ಲದೆ ಒಳಗೆ ಹೋದವನು ವಜ್ರ ಪತ್ತೆ ಮಾಡೋದಿರಲಿ, ಆಚೆ ಬರೋದಕ್ಕೂ ಆಗೋದಿಲ್ಲ. ಈ ಪರ್ವತಗಳೆಲ್ಲ ಅಯಸ್ಕಾಂತ ಪರ್ವತಗಳಾಗಿರೋದ್ರಿಂದ ನೀನು ಕಾಂಪಾಸ್ ತಗೊಂಡು ಹೋದ್ರೂ ದಾರಿ ಸಿಗೋದಿಲ್ಲ. ಅದಕ್ಕೆ ಇಲ್ಲಿ ವರ್ಷ ವರ್ಷ ವಿಮಾನಗಳು ಢಿಕ್ಕಿ ಹೊಡೆದು ಬೀಳೋದು. ಇಲ್ಲಿಯವರೆಗೆ ಬಿದ್ದೋರದ್ದು ಹೆಣ ಅಥವಾ ಅವಶೇಷ ಸಿಕ್ಕಿದೆಯಾ? ನೋಡೋ ಸುರೇಶ, ನೀನು ಜುಗಾರಿ ಕ್ರಾಸಿನ ಅಮಲು ಇವನಿಗೂ ಹಿಡಿದಿದೆ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ, ನಾನಂತೂ ಇದನ್ನು ಇಲ್ಲಿಗೆ ಬಿಡೋದಕ್ಕೆ ತಯಾರಿಲ್ಲ, ರಾಜಪ್ಪ ದೃಢ ನಿರ್ಧಾರದ ದನಿಯಲ್ಲಿ ಹೇಳಿದ. ಕರೆಕ್ಟು ನೀವು ಹೇಳೋದು. ನಾನ್ ಹೇಳಿದ್ರೆ ನಂಗೆ ಧನಪಿಚಾಚಿ ಹಿಡ್ಕೊಂಡಿದೆ ಅಂತಾರೆ. ದುಡ್ಡು ಮುಖ್ಯ ಅಲ್ಲ ಇಲ್ಲಿ. ಇಂಥದೊಂದು ಅದ್ಭುತ ಸಂಗತಿ ಇರುವಾಗ ಅದರ ಬಗ್ಗೆ ಕುತೂಹಲವಾದ್ರೂ ಬೇಡವಾ ನಮಗೆ? ನದಿ ಮೂಲ ಕಂಡುಹಿಡಿಯೋದಕ್ಕೆ, ಎವರೆಸ್ಟ್ ಹತ್ತೋದಕ್ಕೆ ಎಷ್ಟೊಂದು ಜನ ಪ್ರಯತ್ನಪಟ್ಟಿದ್ದಾರೆ. ಅವರಿಗೆಲ್ಲ ದುಡ್ಡಿನ ಆಸೆ ಇತ್ತಾ ಎಂದು ಗೌರಿ ರಾಜಪ್ಪನ ಅಭಿಪ್ರಾಯವನ್ನು ಬಲವಾಗಿ ಪ್ರತಿಪಾದಿಸಿದಳು. ನೋಡೋ, ಆ ಗುರುರಾಜ ಕವಿಯ ಕಾವ್ಯದಲ್ಲಿ ನೀನು ಕಂಡುಹಿಡಿದಿರೋ ಅರ್ಥ ಸರಿ ಇರಬೇಕು ಅಂತ ಅನ್ಸುತ್ತೆ. ಈ ಜೀವನ್ಲಾಲ್ಗೆ ಎಲ್ಲೆಲ್ಲಿಯದೋ ದೇಶಾಂತರದ ಸಂಬಂಧಗಳಿರೋದನ್ನು ಪತ್ತೆ ಮಾಡಿದಾಗ ನನಗೆ ಕೇವಲ ಕಳ್ಳನೋಟಿನ ವ್ಯವಹಾರಕ್ಕೆ ಇವನಿಗಿಷ್ಟೊಂದೆಲ್ಲ ಕನೆಕ್ಷನ್ ಅಗತ್ಯವಿದೆಯಾ ಅಂತ ಆಶ್ಚರ್ಯವಾಗಿತ್ತು. ಕೆಂಪು ವಜ್ರದ ದಂಧೆ ವಿಚಾರ ನೀನ್ ಹೇಳತ್ತು ಈಗ ಎಲ್ಲ ಅರ್ಥ ಆಗ್ತಾ ಇದೆ ಎಂದು ರಾಜಪ್ಪ ಹೇಳುತ್ತಾ ಇದ್ದಕ್ಕಿದ್ದಂತೆ ಸಂಶಯಾಕುಲಿತನಾಗಿ, ಅಲ್ಲ ಸುರೇಶ, ಈಗ ಈ ಕಳ್ಳನೋಟುಗಳು ಖೂನಿಯಾದ ರಾಮಾನುಜ ಅಯ್ಯಂಗಾರಿ ಹತ್ರ ಸಿಕ್ಕಿದ್ರಿಂದ ಗುರುರಾಜ ಕವಿಯ ಕಡತ ಜೀವನ್ಲಾಲೆ ಎಡಿಟ್ ಮಾಡಿಸುತ್ತಿದ್ದವನು ಅಂತ ಭಾವಿಸೋದಾದ್ರೆ ಈ ಕೆಂಪು ಕಲ್ಲಿನ ದಂಧೆ ಗೊತ್ತಿದ್ದವನಿಗೆ ಆ ಕಡತ ಕಟ್ಕೊಂಡು ಏನಯ್ಯ ಆಗ್ಬೇಕಾಗಿದೆ ಎಂದು ಸುರೇಶನನ್ನು ಕೇಳಿದ. ಅದನ್ನು ನಾನು ಯೋಚಿಸ್ತಿದ್ದೀನಿ ಕಣೋ. ಎರಡು ಸಾಧ್ಯತೆ ನನಗೆ ಹೊಳೆಯುತ್ತೆ. ಒಂದು, ಜೀವನ್ಲಾಲಿಗೆ ಅದರ ಇತೋಪರಿ ಗೊತ್ತಿಲ್ಲ, ಯಾರೋ ತಂದುಕೊಡ್ತಿದ್ದಾರೆ, ಇವನು ಈ ಕಾಳಧಂದೆಯ ಸೂತ್ರ ಹಿಡ್ಕೊಂಡಿದ್ದಾನೆ. ಇದು ಸರಿಯನ್ನೋ ಹಾಗಿದ್ರೆ ಜೀವನ್ಲಾಲ್ ತಾನೇ ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ. ಇನ್ನೊಂದು, ಅವನಿಗೆ ಎಲ್ಲಾ ಗೊತ್ತಿದ್ದು ನಿಯಂತ್ರಿಸ್ತಾ ಇದ್ದಾನೆ ಅಂತಾದ್ರೆ ಇವನ ದಂಧೆಯೊಳಗಿನ ಇನ್ಯಾರೋ ಖದೀಮರು ಇದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಇವನು ಆ ಪ್ರಯತ್ನ ಮಟ್ಟ ಹಾಕ್ತಿದ್ದಾನೆ. ಒಟ್ಟಿನಲ್ಲಿ ಈ ವ್ಯವಹಾರದಲ್ಲಿ ಎರಡು ಪಾರ್ಟಿಗಳಿರಬಹುದು. ಇವರ ಗುಂಪಿನೊಳಗೆಲ್ಲ ಚಲಾವಣೆಯಲ್ಲಿರೋ ಕಳ್ಳನೋಟುಗಳು ರಾಮಾನುಜ ಅಯ್ಯಂಗಾರಿ ಹತ್ರ ಸಿಕ್ಕಿದ್ರಲ್ಲಿ ಆಶ್ಚರ್ಯವೇನೂ ಇಲ್ಲ. ಬೀಡು. ಹಂಗಿದ್ರೆ ಆ ಬುಟ್ಟಿ ಹೆಣಿತಾಳಲ್ಲ ಮೂಕಿ ದ್ಯಾವಮ್ಮನ ಗಂಡಾನೇ ಇವರಿಗೆ ಕೆಂಪು ಕಲ್ಲು ತಂದು ಕೊಡ್ತಾ ಇರಬಹುದು ಕಿಣಿ. ಅವನ್ನ ಹೆಂಗಾದ್ರೂ ನಮ್ ಜೊತೆ ಸೇರಿಸ್ಕೊಂಡ್ರೆ ನಮಗೆ ಅನುಕೂಲ ಅಲ್ವಾ ಎಂದು ಗೌರಿ ಮಧ್ಯಬಾಯಿ ಹಾಕಿ ಹೇಳಿದಳು. ಹುಚ್ಚಿ, ಇಷ್ಟು ದಿನ ಅವನು ಬದುಕಿದ್ದಾನೆ ಅಂತೀಯಾ? ಆಗಾಗ ಒಬ್ಬೊಬ್ರು ಮಾಯ ಆಗ್ತಿರೋದನ್ನ ನೋಡಿದ್ರೆ ಆ ಕಲ್ಲುಗಳ ಮೌಲ್ಯ ತಂದುಕೊಡೋರಿಗೆ ಗೊತ್ತಾಗ್ತಿದ್ದ ಹಾಗೆ ಅವರನ್ನ ಕೈಲಾಸಕ್ಕೆ ಕಳಿಸ್ತಾ ಇದ್ದಾರೆ ಅಂತ ಅನ್ಸತ್ತೆ. ದ್ಯಾವಮ್ಮನ ಗಂಡ ಅಕಸ್ಮಾತ್ ಇನ್ನೂ ಬದುಕಿದ್ದು ನೀನೇನಾದ್ರೂ ಈ ವಿಷಯ ಅವನ್ನ ಕೇಳಿದ್ರೆ, ಇಲ್ಲ ಅವನು ಬುದ್ಧಿವಂತನಾಗಿದ್ರೆ ನಿನ್ನ ಖೂನಿ ಮಾಡ್ಬೇಕು, ಅಥವಾ ಮುಗ್ಧಾಲನಾಗಿದ್ರೆ ಅವನು ಖೂನಿ ಆಗ್ತಾನೆ, ಅಷ್ಟೇ ತಿಳ್ಕೊ. ಕರೆಕ್ಟ್ ಕಣಯ್ಯ ನೀನ್ ಚೇಲೋದು. ಏನಿದ್ರೂ ಸ್ವಂತ ಜವಾಬ್ದಾರಿ ಮೇಲೆ ಯಾರತ್ರನೂ ಚಕಾರ ಎತ್ತದೆ ನಾವೇ ಏನೋ ಮಾಡೋದಿದ್ರೂ ಮಾಡಬೇಕು ಎಂದು ರಾಜಪ್ಪ ಸುರೇಶನ ಮಾತಿಗ ಸಮ್ಮತಿ ಸೂಚಿಸುವಂತೆ ಅಂದ.
ಸರಿ, ಈಗ ಆ ಕಾವ್ಯ ದೋಣಿಹೊಳೆಯಲ್ಲಿ ಚೂರು ಚೂರಾಗಿ ಕರಗೆ ಹೋದೆಯಲ್ಲ ಎಂದ ಸುರೇಶ. ಕೈಯಲ್ಲಿದ್ರೆ ಹುಡುಕ್ಲ ಬರಿದ್ಯಾ? ಮತ್ತೆ ಮನೇಲ್ ಕೂತ್ಕೊಂಡೇನ್ ಮಾಡ್ತಿದ್ದೆ? ವಾಹ್, ಹಂಗೆ ಬಾ ದಾರಿಗೆ. ಇಷ್ಟೆಲ್ಲ ತಿಳ್ಕೊಂಡು ಈ ಹಂತದಲ್ಲಿ ಅದನ್ನು ಕೈ ಬಿಡಲು ಸಾಧ್ಯವೇ ಇಲ್ಲ. ನಾನು ಇಡೀ ಭೂಮಂಡಲ ತಲೆಕೆಳಗು ಮಾಡಿ ಅದರದೊಂದು ಕಾಪಿ ಎಲ್ಲಾದ್ರೂ ಸಿಕ್ಕತೆ ಹುಡುಕ್ತೇನೆ. ಇಷ್ಟಕ್ಕೆ ಬಿಡುಗಿಡೋ ಮನುಷ್ಯ ಅಲ್ಲ ನಾನು. ಅಲ್ಲಿಯವರೆಗೆ ಆ ಕಳೆದು ಹೋಗಿರೋ ಪದ ಪತ್ತೆ ಮಾಡಿದ್ಯಲ್ಲ, ಅದನ್ ಮರಿಬೇಡ ಮಾರಾಯ. ನಮ್ ಯಾರಿಗೂ ಹೇಳದಿದ್ರೂ ಪರವಾಗಿಲ್ಲ, ನೀನು ಒಂದು ಕಡೆ ಎಲ್ಲಾದ್ರೂ ಗುಟ್ಟಾಗಿ ಬರೆದಿಟ್ಕೊಂಡ್ರೆ ವಾಸಿ. ಈಗ್ಲೇ ಕರಾರ್ ಮಾಡ್ಕೊಳ್ಳೋಣ. ನಿಧಿ ಸಿಕ್ರೆ ನಮ್ಮಿಬ್ರಿಗೂ ಫಿಫ್ಟಿ ಫಿಫ್ಟಿ, ಏನಂತೀಯ ಎಂದು ರಾಜಪ್ಪನ ಮಾತಿಗೆ ಗೌರಿ ರೇಗಿ, ಏನ್ರೀ ಹೆಂಗ್ಸು ಅಂತ ನೀವು ನನ್ನನ್ನು ಲೆಕ್ಕಕ್ಕೆ ಇಟ್ಕೊಂಡಿರೋ ಹಾಗೆ ಕಾಣೋದಿಲ್ಲ. ಅಯ್ಯಯ್ಯೋ ಸಾರಿ ಸಾರಿ ಮೇಡಂ, ನಿಮ್ಮನ್ನು ಮರೆಯೋದಕ್ಕೆ ಅಗತ್ಯ, ಒನ್ ಬೈ ತ್ರೀ ಮಾಡೋಣ ಎಂದು ನಗುತ್ತಾ ರಾಜಪ್ಪ ಹೇಳಿದ. ಏನೋ ಆ ವಜ್ರಗಳೆಲ್ಲ ನಿಮ್ಮಪ್ಪನ ಮನೆ ಆಸ್ತಿ ಅನ್ನೋ ಹಾಗೆ ಹಂಚ್ಕೋತಾ ಇದ್ದೀರಲ್ಲ. ಆ ಪುಸ್ತಕದ ಪ್ರತಿ ಇನ್ನೊಂದು ಸಿಕ್ಕೋದ್ರಲ್ಲಿ ನನಗೆ ಚೂರು ನಂಬಿಕೆಯಿಲ್ಲ. ಅಲ್ಲಿಯವರೆಗೆ ನೀವು ಹಂಚಿಕೊಳ್ಳಿರೋದೆಲ್ಲ ಕನ್ನಡಿಗಂಟು ತಿಳ್ಕೋ ಎಂದು ಸುರೇಶ ಹಠಾತ್ತಾಗಿ ಮಾತು ನಿಲ್ಲಿಸಿ ದೂರದಲ್ಲಿ ಬರುತ್ತಿದ್ದ ವಾಹನದ ಸದ್ದು ಕಿವಿಗೊಟ್ಟು ಆಲಿಸಿ, ಯಾವುದೋ ಬಸ್ಸೋ ಕಾರೋ ಬರಿದೆ, ನಡಿ ಮನೆಗೆ ಹೋಗಿ ಮಾತಾಡೋಣ ಎಂದು ರಾಜಪ್ಪನಿಗೆ ಹೇಳಿದ. ಮೂವರು ನಡೆಯುತ್ತಾ ಕಮಾನು ಸೇತುವೆ ದಾಟಿದರು. ಅಷ್ಟರಲ್ಲಿ ವಾಹನದ ಸದ್ದು ಹತ್ತಿರಾಗಿ ಕ್ಯಾಪ್ಟನ್ ಖುದ್ದೂಸಿನ ಘಾಟಿ ಎಕ್ಸ್ಪ್ರೆಸ್ ಬರುತ್ತಿರುವುದು ಕಂಡಿತು. ಕರೆಕಾಗಿ ನಿನ್ನೆ ಟೈಮಿಗೆ ಇವತ್ತು ಬಂದಿದ್ದಾನೆ. ನಾವು ಊರು ಬಿಟ್ಟು ಸರಿಯಾಗಿ ಈಗ ಇಪ್ಪತ್ನಾಲ್ಕನೇ ಗಂಟೆ, ಅಂದರೆ ಒಂದು ದಿನ ಕಳೆದಿದೆ ಅಷ್ಟೇ. ನಂಗಂತೂ ಒಂದು ವರ್ಷ ಕಳೆದ ಭಾವನಾ ಬರಿದೆ ಎಂದು ಗೌರಿ ಹೇಳುತ್ತಿರಬೇಕಾದರೆ ಖುದ್ದೂಸ್ ಬ್ರೇಕ್ ಒತ್ತಿ ಬಸ್ ನಿಲ್ಲಿಸಿದ. ಕಂಡಕ್ಟರ್ ಬೆರಳು ನಾಲಿಗೆಗೆ ತಿಕ್ಕಿ ಸುರೇಶನತ್ತ ಟಿಕೆಟ್ ಪುಸ್ತಕ ಹಿಡಿದು, ಎಷ್ಟು ಟಿಕೆಟ್ ಎಂದ. ಮೂರು. ಎಲ್ಲಿಗೆ? ಜುಗಾರಿ ಕ್ರಾಸ್.
ಕಥೆ ಇಲ್ಲಿಗೆ ಮುಕ್ತಾಯ. ಈ ಪುಸ್ತಕ ಓದಿದ ನಂತರ ಜುಗಾರಿ ಯಾರು ಅನ್ನೋದಲ್ಲ, ನಾವು ಯಾವ ಕ್ರಾಸ್ನಲ್ಲಿ ನಿಂತಿದ್ದೇವೆ ಅನ್ನೋದು ಮುಖ್ಯ. ಹೊಸ ಆಡಿಯೋ ಬುಕ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ.